ಅದಕ್ಕೆ ಸಂಬಂಧಪಟ್ಟಂಗೆ ಯಾರು ಅದಕ್ಕೆ ಮೇಂಟೆನೆನ್ಸ್, ಅದಕ್ಕೆ ಏನ್ ಅನುದಾನ ಕೊಟ್ಟಿದ್ದೀರಾ ಅನ್ನುವಂತ ಪ್ರಶ್ನೆಯನ್ನ ಕೇಳಿದ್ದೆ. ಆದ್ರೆ ಇದು ನಾವು ಕಟ್ಟಿಲ್ಲ, ನಮಗ್ ಬರಲ್ಲ ಅನ್ನುವಂತ ಉತ್ತರವನ್ನ ನಗರಾಭಿವೃದ್ಧಿ ಸಚಿವರು ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಉತ್ತರ ಸಿಕ್ಕಿದೆ, ಆದ್ರೆ ಪರಿಹಾರ ಸಿಕ್ತಿಲ್ಲ ಅಧ್ಯಕ್ಷರೇ. ಪೌರ ಕಾರ್ಮಿಕರ ವಸತಿ ಸಮುಚ್ಚಯ ಯಾವ ರೀತಿ ಇದೆ ಅನ್ನೋದನ್ನು ಒಂದೆರಡು ಫೋಟೋಗಳನ್ನ ತಮಗ್ ಕಳಿಸಕ್ ಬಯಸ್ತೀನಿ ಅಧ್ಯಕ್ಷ. ಅಂದ್ರೆ ಫಸ್ಟ್ ಫ್ಲೋರ್ ಇದೆ, ತಡೆಗೋಡೆ ಇಲ್ಲ, ಹತ್ತಬೇಕಾದ್ರೆ ಮೆಟ್ಲೇ ಇಲ್ಲ ಅಧ್ಯಕ್ಷ. ಈ ಪರಿಸ್ಥಿತಿಲಿ ಇದೆ ಪೌರ ಕಾರ್ಮಿಕರು ವಾಸ ಮಾಡ್ತಿರುವಂತ ಕಾಲೋನಿ. ಪೌರ ಕಾರ್ಮಿಕರ ಈ ವಸತಿ ಗೃಹವನ್ನ ಕಟ್ಟಿರೋದು ಕೊಳಗೇರಿ ಮಂಡಳಿ ಅಂತ ಉತ್ತರ ಬರ್ತಾ ಇದೆ. ಕೊಳಗೇರಿ ಮಂಡಳಿಯ ಕೊಳಚೆ ಮಂಡಳಿಯವ್ರದ್ದು ಮೇಂಟೆನೆನ್ಸ್ ಕೊಡ್ತಿಲ್ಲ, ನಗರ ಪಾಲಿಕೆಯಲ್ಲಿ ಹಣ ಇಲ್ಲ, ನಗರಾಭಿವೃದ್ಧಿ ಇಲಾಖೆಯಲ್ಲಿ ಇದಕ್ಕೆ ಏನು ಪರಿಹಾರ ಸಿಗ್ತಾ ಇಲ್ಲ. ವಾಸ ಮಾಡೋದಾದ್ರೂ ಹೇಗೆ? ನಾಳೆ ಅವ್ರಿಗೇನಾದ್ರೂ ತೊಂದರೆ ಆದ್ರೆ, ಜೀವಕ್ಕೆ ಹಾನಿ ಆದ್ರೆ ನಾಳೆ ಅವತ್ ಪರಿಹಾರ ಕೊಡ್ತೀವಿ.
ಆಯ್ತು, ಪೋಸ್ಟರ್ ಕೆಳಗಿಡಿ ನೀವು.
ನಾನು ಹೇಳ್ತಾ ಇರೋದು ಈ ರೀತಿಯ ವಸತಿ ಸಮುಚ್ಚಯಗಳ ಸರ್
ಶ್ರೀವಾಸ್ ಅವರೇ, ನೀವು ಇದು ನಿಮ್ಮ ಮುಖ ಕಾಣುದಿಲ್ಲ ಟಿವಿ ಅವರಿಗೆ, ನೀವು ಪೋಸ್ಟರ್ ಕೆಳಗಿಡಿ,
ಸರ್ ಸರ್ ನಾನು ಹೇಳ್ತಿರ್
ಅದು ಕೆಳಗಿಡಿ. ಇಲ್ಲ, ನಿಮ್ಮ ಮುಖ ಟಿವಿಯಲ್ಲಿ ನಿಮ್ಮ ಮುಖ ಕಾಣುದಿಲ್ಲ.
ಸರ್ ಅದೆಲ್ಲ ನಾನ್ ನಿಮಗ್ ಕಳಿಸ್ಕೊಡ್ತೀನಿ ಸರ್. ನಾನು ಹೇಳ್ತಿರೋದೇನು ಅಂದ್ರೆ, ಈ ತರ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಮೂರ್ ಮಾಡಿದ್ದು ಕಟ್ಬಿಟ್ಟಿದ್ದಾರೆ. ಮೇಲ್ಗಡೆಯಿಂದ ನೀರ್ ಲೀಕ್ ಆಗ್ತಾ ಇದೆ. ಯಾರು ಇದಕ್ ಮೇಂಟೆನೆನ್ಸ್ ಮಾಡೋದು, ಎಲ್ಲಿ ಇದಕ್ಕೆ ಹಣ ಒದಗಿಸೋದು, ಒಂದೊಂದು ಇದಕ್ಕೆ ಪರಿಹಾರ ಏನು ಅನ್ನೋದು ತಮ್ಮ ಮುಖಾಂತರ ಕೇಳಕ್ ಸರ್ಕಾರನ ಬಯಸ್ತೀನಿ ಅಧ್ಯಕ್ಷರೇ.
ಓಕೆ, ಸರ್ಕಾರ
ಮಾನ್ಯ ಸಭಾಧ್ಯಕ್ಷರೇ, ಇವರು ಸದಸ್ಯರು ಕೇಳಿದ್ರು ಕೃಷ್ಣರಾಜ ಕ್ಷೇತ್ರದ ವ್ಯಾಪ್ತಿಯಲ್ಲಿನ ಪೌರ ಕಾರ್ಮಿಕರ ವಸತಿ ಸಮುಚ್ಚಯಗಳು ಅದು ಎಲ್ಲ ಶಿಥಿಲಾವಸ್ಥೆ ತಲುಪಿದೆ ಅಂತ ಕೇಳಿದ್ರು ಸಭಾಧ್ಯಕ್ಷರೇ. ಇದು ವಲಯ ಒಂದು ಎರಡು ಮೂರು ಒಂಬತ್ತು ಈ ಹತ್ತೊಂಬತ್ತು ವಾರ್ಡ್ಗಳು ಬರ್ತದೆ ಸಭಾಧ್ಯಕ್ಷರೇ ಇವ್ರ ಕಾನ್ಸ್ಟಿಟ್ಯೂನ್ಸಿಗೆ. ಆದ್ರೆ ನಾವು ಕಟ್ಟಿಲ್ಲ ಸಭಾಧ್ಯಕ್ಷರೇ ಅದು. ಆದ್ರಿಂದ ನಾವು ಉತ್ತರ ಹೇಳಿದ್ವಿ, ಅದನ್ನ ನಾವು ಕಟ್ಟಿಲ್ಲ, ಅದನ್ನ ಮೇಂಟೈನ್ ಮಾಡುವಂಥದ್ದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳಿದ್ದಾರೆ ಸಭಾಧ್ಯಕ್ಷರೇ. ಮೈಸೂರು ಮಹಾನಗರ ಪಾಲಿಕೆ ವತಿಯಿಂದ ಕೆಸರೆ ಗ್ರಾಮದಲ್ಲಿ ನಾವು ವಸತಿ ಸಮುಚ್ಚಯವನ್ನು ನಾವು ನಿರ್ಮಾಣ ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. ಅದ್ರ ಬಗ್ಗೆ ಅವ್ರದ್ದೇನಾದ್ರೂ ಪರ್ಟಿಕ್ಯುಲರ್ಸ್ ಇದ್ರೆ ಕೇಳ್ಬೋದು ಸಭಾಧ್ಯಕ್ಷ. ಆದ್ರೆ ಈಗ ಶ್ರೀವತ್ಸ ಅವ್ರು ಕೇಳ್ತಿದ್ದಾರೆ, ಇದು ಬಹಳ ಶಿಥಿಲಾವಸ್ಥೆಗೆ ಬಂದಿದೆ ಅಂತ ಹೇಳಿ.
ಮುನ್ಸಿಪಾಲಿಟಿ ಸ್ವಂತ ಗ್ರಾಂಟ್ ಅಲ್ಲಿ ಕಟ್ಲಿಕ್ಕೆ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ ಅಲ್ಲ ಅಧ್ಯಕ್ಷರೇ, ಸ್ಲಮ್ ಬೋರ್ಡ್ ಇಂದ ಕಟ್ಟಿದ್ದಾರೆ, ಸ್ಲಮ್ ಬೋರ್ಡ್ ಇಂದ ಸ್ಲಮ್ ಬೋರ್ಡ್ ಇಂದ ಕಟ್ಟಿರೋದು ಅದು.
ಮುನ್ಸಿಪಾಲಿಟಿ ಸ್ವಂತ ಮನೆ
ಅದೇ ಸ್ಲಂ ಬೋರ್ಡ್ ಇಂದ ಅವ್ರ ಜೊತೆ ಮಾತನಾಡಿ ಸಭಾಧ್ಯಕ್ಷ.
ಅಧ್ಯಕ್ಷರೇ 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 ಅದಕ್ಕೊಂದು ಮಾಹಿತಿ ಮಾಹಿತಿ
ಜಮೀರ್ ಮಾನ್ಯ ಜಮೀರ್ ಅಹಮದ್ ಅವ್ರ ಹತ್ರ, ಜಮೀರ್ ಏ ಕುತ್ಕೊಳ್ಳಪ್ಪ, ಅವ್ರು ಕೇಳ್ತಾ ಅವ್ರು ಕುತ್ಕೊ, ನೀ ಸೆಂಟ್ರಲ್ ಎದ್ ನಿಂತ್ಕೊಂಡ್ರೆ ಮತ್ತೆ ಒಂದ್ ನಿಮಿಷ.
ಈಗ
ಅದಕ್ಕೆ
ಈಗ ನೀವು ನಗರೋತ್ಥಾನಕ್ಕೆ ಗ್ರಾಂಟ್ ಕೊಡ್ತೀರಿ, ನಗರೋತ್ಥಾನದಲ್ಲಿ ನಗರಸಭೆ ಗ್ರಾಂಟ್ ಕೊಡ್ತೀರಲ್ಲ, ನಗರೋತ್ಥಾನದಲ್ಲಿ ನಗರ ಅದರಲ್ಲಿ ಕಟ್ಟಲಿಕ್ಕೆ ಆಗುದಿಲ್ಲ ಇವರಿಗೆ?
ಇಲ್ಲ, ಕಟ್ಟಿ ಆಗೈತೆ ಸಭಾಧ್ಯಕ್ಷ.
ಅಲ್ಲಲ್ಲ, ರಿಪೇರ್ ಮಾಡ್ಲಿಕ್ಕೆ ಆಗುದಿಲ್ವಾ?
ಮೇಂಟೆನೆನ್ಸ್ ಬಗ್ಗೆ ಕೇಳ್ತಿದ್ದಾರೆ.
ಮೇಂಟೈನ್.
ಆದ್ರಿಂದ ನಾನು ನಮ್ಮ ಜಮೀರ್ ಅಹಮದ್ ಹತ್ರ ಮಾತಾಡಿ ಇದಕ್ಕೆ ಏನು ಪರಿಹಾರ ಮಾಡ್ಬೇಕು ಅಂತ ಹೇಳಿ ಜಮೀರ್ ಅಣ್ಣ ಹತ್ರ ಮಾತಾಡಿ ಇದಕ್ಕೆ ಈ ಸಮಸ್ಯೆಯನ್ನ ಪರಿಹಾರ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಸಭಾಧ್ಯಕ್ಷ.
ಓಕೆ,
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದು ಮಿನಿಟ್. ಅವರು ಹೇಳುವಂತದ್ದು ಸ್ಲಮ್ ಬೋರ್ಡ್ ನಿಂದ ಕೊಟ್ಟರೆ ಸ್ಲಮ್ ಬೋರ್ಡ್ನವರು ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡಿದ ನಂತರನೇ ಕಾರ್ಪೊರೇಷನ್ ಪೌರ ಕಾರ್ಮಿಕರಿಗೆ ಅವಕಾಶ ಕೊಡೋದು. ಸ್ಲಮ್ ಬೋರ್ಡ್ನವರು ಕಟ್ಟಾದ ನಂತರ ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್
ಸಭಾಧ್ಯಕ್ಷರೇ,
ಆಯ್ತಾಯ್ತು, ಕೂತ್ಕೊಳ್ಳಿ ಈಗ
ಮಾಡ್ತಾರಲ್ಲ,
ಮಾಹಿತಿ ಕೊಡ್
ಶ್ರೀವಾಸ್ತವ್.
ಹಾಗಿರುವಾಗ ಅವರು corporation has to look into matter.
ಮನೆಗಳು ಸಭಾಧ್ಯಕ್ಷರೇ, ಈ
ಆಯ್ತು
ಅವ್ರು ಹಾಗೆ ಹೇಳಿದ್ರೆ ಆಗಲ್ಲ ಅಧ್ಯಕ್ಷ.
ರಸ್ತೆ ರಸ್ತೆಗಳು ಅವೆಲ್ಲ ಹ್ಯಾಂಡ್ ಓವರ್ ಮಾಡ್ಲಿಕ್ಕೆ ಕುಡಿಯೋ ನೀರು ಸಮಸ್ಯೆ ಅಲ್ಲಪ್ಪ ಇದು.
ಆಯ್ತು
ಇದು ಬಿಲ್ಡಿಂಗ್, ಇದು ಇದನ್ನ ಇದನ್ನ ಹ್ಯಾಂಡ್ ಓವರ್ ಮಾಡುವಂತದ್ದು ಪ್ರಶ್ನೆ ಇಲ್ಲ ಸಭಾಧ್ಯಕ್ಷರೇ.
ಸುರೇಶ್ ಅವರೇ, ಮತ್ ನೀವು ಶ್ರೀವಾಸ್ತವ ಪ್ರಶ್ನೆಗೆ ಉತ್ತರ ಕೊಡಿ.
ಸ್ಲಮ್ ಬೋರ್ಡ್ ಇಂದ ಕಟ್ಟಿದ್ದಾರೆ. ಜಮೀರ್ ಅಣ್ಣ ಹತ್ರ ಮಾತಾಡಿ ಅದ್ರ ಯಾವ ತರ ಮೇಂಟೈನ್ ಮಾಡಬೇಕು, ಏನ್ ಶಿಥಿಲಾವಸ್ಥೆ ಇದೆ, ಅದನ್ನ ಸರಿ ಮಾಡ್ಲಿಕ್ಕೆ ನಾನು ಮಾನ್ಯ ಸಚಿವರ ಜೊತೆ
ಓಕೆ,
ಉತ್ತರ ಉತ್ತರ ಈ ರೀತಿ ಕೊಟ್ರೆ ಯಾವುದೇ ಸಮಸ್ಯೆ ಬಗೆಹರಿಯಲ್ಲ ಅಧ್ಯಕ್ಷ.
ಮಾತಾಡಿ ಈ ಸಮಸ್ಯೆಯನ್ನ ನಾನು ಪರಿಹಾರ ಮಾಡ್ಕೊಡ್ತೀನಿ. ಶ್ರೀವತ್ಸ ಅವರೇ, will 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 do it,
S
ಸಭಾಧ್ಯಕ್ಷರೇ,
will do it.
ಅಲ್ಲೇ ವಸತಿ ಸಚಿವರು ಅಲ್ಲೇ
ಕಳೆದ ಎಂಟು ವರ್ಷಗಳಿಂದ ಸ್ಲಂ ಬೋರ್ಡ್
ಪಾಟೀಲ್,
ಇದ್ದಾರೆ ಸರ್.
ಇಂದ ಅಲ್ಲ
ಆಯ್ತು, ಕೂತ್ಕೊಳ್ಳಿ.
ನಾನ್ ಹೇಳಕ್
ಆಯ್ತು,
ಸ್ವೀಪರ್ಸ್ ಅವ್ರ ಬಿಲ್ಡಿಂಗ್
ಹೋಗಿದ್ದು ವಾಸ ಮಾಡಕ್ಕೆ ಆಗಲ್ಲ
ಎಲ್ಲ ಐಡಿಯಾ, ಎಷ್ಟು
ಕಟ್ಕೊಟ್ಟಿದ್ದಾರೆ.
ಸರ್.
ಐಡಿಯಾ ಕೊಡುದು, ಎಲ್ಲ ತುಂಬಾ ಐಡಿಯಾ ಕೊಡ್ತೀನಿ, ಕೂತ್ಕೊಳ್ಳಿ ಈಗ.
ಎಂಟು ವರ್ಷ ಆಯ್ತು, ಅವ್ರಿಗೆ ಹ್ಯಾಂಡ್ ಓವರ್ ಮಾಡಕ್ಕಾಗಿಲ್ಲ. ಸ್ವೀಪರ್ಸ್ ಗಳು ಪಾಪ ಇರೋದು ಎಲ್ಲ ಗುಡ್ಲ ಹಾಕೊಂಡಿದ್ದಾರೆ ಸಭಾಧ್ಯಕ್ಷರೇ.
ಆಯ್ತು, ನಿಮ್ಮ ಸಲಹೆ ನೋಡಿ, ಎಲ್ಲ ಎಲ್ಲ
ಸರ್
ನಮ್ಮ ಜಮೀರ್ ಭಾಯ್ ಹೋದ್ ಸತಿನೂ ಕೇಳಿದ್ದೆ, ಅದ್ರ ಬಗ್ಗೆ ಏನು ಇನ್ನೂ ತೀರ್ಮಾನ ತಗೊಂಡಿಲ್ಲ.
ಗೊತ್ತಿದ್ದವರು ಇದ್ದಾರೆ. ಈಗ ಅವರು ನಿಮ್ಮ ಕರ್ಸಿ ನಮ್ಮ ಹೌಸಿಂಗ್ ಸಚಿವರ ಹೌಸಿಂಗ್ ಸಚಿವರ ಜೊತೆ ನಗರ ಸಚಿವ ಕೂತ್ಕೊಂಡು ನಿಮ್ಮ ಚೊ- ಕೂತ್ಕೊಂಡು ಒಂದು ಗೈಡ್ಲೈನ್ ಮಾಡಿ.
ಹ್ಞೂ ಸರ್,
ಇಂಥ ಸಮಸ್ಯೆ ನಿಮ್ಮಲ್ಲಿ ಮಾತ್ರ ಅಲ್ಲ, ಎಲ್ಲ ನಗರ ವ್ಯಾಪ್ತಿಯಲ್ಲಿ ಮತ್ತು ಪುರಸಭೆ ವ್ಯಾಪ್ತಿಯಲ್ಲಿ ಇರ್ತದೆ, ಕಟ್ಟಿರ್ತದೆ, ಮೇಂಟೆನೆನ್ಸ್ ಹೇಗೆ ಮಾಡುದು ಅಂತ ಹೇಳಿಕೊಂಡು ಅದು ಕೂತ್ಕೊಂಡು ಅದನ್ನು ಬಗೆಹರಿಸಿ.
ಹೌದು.